ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ. ಪ್ರಾಸಿಕ್ಯೂಷನ್ ಅನುಮತಿಯಲ್ಲಿರುವ ಸೆಕ್ಷನ್ಗಳು ಯಾವುವು? ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಏಳು ಅಧಿಕಾರ ದುರ್ಬಳಕೆ, ಸೆಕ್ಷನ್ ಒಂಬತ್ತು ವಾಣಿಜ್ಯ ಸಂಸ್ಥೆಗೆ ಅನುಚಿತ ಅನುಕೂಲ, ಸೆಕ್ಷನ್ ಹನ್ನೊಂದು ಸರ್ಕಾರ ಸೇವಕ ತನ್ನ ಕಾರ್ಯಕ್ಕೆ ಅನುಚಿತ ಲಾಭ, ಸೆಕ್ಷನ್ ಹನ್ನೆರಡು ಯಾವುದೇ ಅಪರಾಧಕ್ಕೆ ಪ್ರಚೋದನೆ ನೀಡಿರುವುದು, ಸೆಕ್ಷನ್ ಹದಿನೈದು ತಮ್ಮ ಅಧಿಕಾರದ ವ್ಯಾಪ್ತಿ ದುರ್ಬಳಕೆ. ಮುಡಾ ಹಗರಣದ ವಿಚಾರವಾಗಿ ಸಿಎಂ siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದಾರೆ. ಪ್ರಾಸಿಕ್ಯೂಷನ್ನಲ್ಲಿ ಸೆಕ್ಷನ್ ಏಳು, ಒಂಬತ್ತು, ಹನ್ನೊಂದು, ಹನ್ನೆರಡು ಹಾಗೂ ಹದಿನೈದನ್ನ ಉಲ್ಲೇಖ ಮಾಡಲಾಗಿದೆ. ಹಾಗಾದ್ರೆ ಅದು ಯಾವ್ಯಾವ ಸೆಕ್ಷನ್ ಏನೇನು ಹೇಳುತ್ತದೆ ಅನ್ನೋದರ ಮಾಹಿತಿ ಇಲ್ಲಿದೆ. ಪ್ರಾಸಿಕ್ಯೂಷನ್ನಲ್ಲಿ ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಏಳನ್ನ ಉಲ್ಲೇಖ ಮಾಡಲಾಗಿದ್ದು, ಇದು ಅಧಿಕಾರ ದುರ್ಬಳಕೆಯಾಗಿದೆ. ಸೆಕ್ಷನ್ ಒಂಬತ್ತು ವಾಣಿಜ್ಯ ಸಂಸ್ಥೆಗೆ ಅನುಚಿತ ಅನುಕೂಲ, ಸೆಕ್ಷನ್ ಹನ್ನೊಂದು ಸರ್ಕಾರ ಸೇವೆಗಳ ತನ್ನ ಕಾರ್ಯಕ್ಕೆ ಅನುಚಿತ ಲಾಭವನ್ನ ಪಡೆದುಕೊಂಡಿರುವುದು, ಸೆಕ್ಷನ್ ಹನ್ನೆರಡು ಯಾವುದೇ ಅಪರಾಧಕ್ಕೆ ಪ್ರಚೋದನೆ ನೀಡಿರುವುದು ಹಾಗೂ ಸೆಕ್ಷನ್ ಹದಿನೈದು ತಮ್ಮ ಅಧಿಕಾರ ವ್ಯಾಪ್ತಿ ದುರ್ಬಳಕೆ ಆರೋಪ ಸೂಚಿಸುತ್ತದೆ. ಇನ್ನು ರಾಜ್ಯಪಾಲ ಗೆಹ್ಲೋಟ್ ಅವರ ಸೂಚನೆ ಮೇರೆಗೆ ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಾಹಿಂ ರಾಜಭವನಕ್ಕೆ ಆಗಮಿಸಲಿದ್ದಾರೆ. ಮೂರು ಗಂಟೆಗೆ ಆಗಮಿಸುವಂತೆ ರಾಜ್ಯಪಾಲರು ಸೂಚನೆಯನ್ನ ನೀಡಿದ್ರು. ಅದರಂತೆ ಅಬ್ರಾಹಿಂ ಅವರು ಮತ್ತಷ್ಟು ದಾಖಲೆಯೊಂದಿಗೆ ರಾಜಭವನಕ್ಕೆ ಆಗಮಿಸಿದ್ದಾರೆ.